ಎಲ್ರಿಗೂ ನಮಸ್ಕಾರ. ನಾನು ಈವಾಗ ಅಮೆರಿಕ ಪ್ರವಾಸದಲ್ಲಿರೋದ್ರಿಂದ ಕರ್ನಾಟಕದಲ್ಲಿರೋ ನನ್ನ ಕೆಲವು ಸ್ನೇಹಿತರು ಅಮೆರಿಕಾದಲ್ಲಿರೋ ಒಂದು ಮನೆಯ ಹೋಮ್ ಟೂರ್ ಅನ್ನ ಮಾಡಿ ಅದರ ವಿಶೇಷತೆಯ ಬಗ್ಗೆ ತಿಳಿಸಿ ಅಂತ ಇಚ್ಛೆ ಪಟ್ಟಿದ್ದಾರೆ. ಹಾಗಾಗಿ ಇವತ್ತು ಅಮೆರಿಕದ ಹ್ಯೂಸ್ಟನ್ ನಗರದಲ್ಲಿರುವ ನನ್ನ ಸ್ನೇಹಿತರ ಮನೆಯೊಂದರ ಹೋಮ್ ಟೂರ್ ಅನ್ನ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
Hey Yamuna, what a pleasant surprise.
Hi Anu, thank you. How are you?
Excellent, excellent. Good to see you.
Same here. Am I allowed to take a home tour?
Absolutely. For you, we'll make, we'll do anything we can.
Thank you. <laughs> Thank you so much. Thank you. Uh, let me start from, oh my God, look at your house.
Oh, thanks, thanks.
Oh gosh, this is so beautiful. ನೋಡಿ, ಇದು ಎಂಟ್ರೆನ್ಸಲ್ಲಿ ಈ ರೀತಿಯಾಗಿದೆ. ಆ, ಮನೆ ಒಳಗೆ ಬಂದ ತಕ್ಷಣ ಒಂದು ದೊಡ್ಡ ಲಿವಿಂಗ್ ರೂಮ್ ಇದೆ. ಇದು ಮೇಲ್ಗಡೆ ಹೋಗೋದಕ್ಕೆ ಜಾಗ, ಫಾರ್ಮಲ್ ಸಿಟ್ಟಿಂಗ್ ಪ್ಲೇಸ್ ಇದು, ಬಂದಂಥ ಗೆಸ್ಟ್ಗಳನ್ನ ಕೂರಿಸೋದಕ್ಕೆ. ಆಮೇಲೆ ಇಲ್ಲಿ ಒಂದು ಸ್ಟಡಿ ರೂಮ್ ಇದೆ. ಬಂದ ತಕ್ಷಣ ಬಲಭಾಗಕ್ಕೆ ಇಲ್ಲಿ ಒಂದು ಸ್ಟಡಿ ರೂಮ್ ಇದೆ. ಇವರು ತಮ್ಮ ಆಫೀಸ್ ಕೆಲಸಗಳು ಎಲ್ಲದನ್ನು ಇಲ್ಲಿ ಮಾಡ್ಕೊಳ್ತಾರೆ. ಇದರ ಆಪೋಸಿಟ್ಗೆ ಇಲ್ಲಿ ಫಾರ್ಮಲ್ ಡೈನಿಂಗ್. ಇಲ್ಲಿ ಬರುವಂತಹ ಗೆಸ್ಟ್ಗಳಿಗೆ ಇಲ್ಲಿ ಊಟೋಪಚಾರ ಇಲ್ಲಿ ನಡೆಯುತ್ತೆ. ಇವಾಗ ಮೇಲೆ ಏನಿದೆ ಅಂತ ನೋಡೋಣ ಬನ್ನಿ. ಮೇಲೂ ಕೂಡ ಸಾಕಷ್ಟು ಜಾಗ ಇದೆ, ತುಂಬಾ ಚೆನ್ನಾಗಿದೆ. ಬನ್ನಿ ನೋಡೋಣ ಏನಿದೆ. ವಾವ್, ಈ ಜಾಗ ನಿಜವಾಗ್ಲೂ ನೋಡೋ ಅಂಥದ್ದೇ. ಇಲ್ಲಿ ಜಾಗ ಒಂದು ಚೆನ್ನಾಗಿದೆ ಅನ್ನೋದಷ್ಟೇ ಅಲ್ಲದೆ ಇಲ್ಲಿ ಇಟ್ಟಿರುವಂತಹ ಸಾಮಗ್ರಿಗಳು ನೋಡಿ ಎಷ್ಟು ಒಂಥರ ಅವರಾಗೆ ಒಂದೊಂದು ಐಟಮ್ನು ತಗೊಂಡು ಜೋಡಿಸಿರೋ ಹಾಗೆ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಇಲ್ಲಿಂದನೂ ಫೌಂಟೇನ್ ಕಾಣ್ತಾ ಇದೆ. ನಾ ಹೇಳ್ದೆ ಅಲ್ವಾ ಅವಾಗ ಮನೇಲಿರೋ ಕಿಟಕಿಗಳೆಲ್ಲ ಕಡೆಯಿಂದ ಫೌಂಟೇನ್ ಕಾಣುತ್ತೆ ಅಂತ. ಇಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಫೌಂಟೇನ್ ಕಾಣ್ತಾ ಇದೆ.
ಇಲ್ಲಿ ನೋಡಿ, ನಟರಾಜ ಎಷ್ಟು ಚೆನ್ನಾಗಿದೆ, ನಟರಾಜ ಇದೆ. ಹಾಗೆ ಆ ನಮ್ಮ ರಾಧಾಕೃಷ್ಣ ಎಷ್ಟು ಚೆನ್ನಾಗಿರೋ ಒಂದು ರಾಧಾಕೃಷ್ಣ, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ತೋರಿಸುವಂತಹ ಹಲವಾರು ಈ ರೀತಿಯಾದಂಥ ವಸ್ತುಗಳು ಮನೇಲಿದೆ. ಆ, ಈ ಕಡೆ ಹೋಗೋಣ, ಇಲ್ಲಿ ಏನೇನಿದೆ ಚೆಕ್ ಮಾಡೋಣ. ಮೇಲ್ಗಡೆ ಕೆಳಗಡೆ ಅಡಿಗೆ ಮನೆ ಅಂತ ನೋಡಿದ್ವಲ್ಲ, ಅಡಿಗೆ ಮನೆಯಿಂದನೂ ನಾವು ಮೇಲ್ ಬರಬಹುದು. ಸೊ ಅದು ಜಾಗ ಇದು. ವಾವ್, ಇದನ್ನ ನೀವು ನೋಡ್ಬೇಕು. ನೋಡಿ, ಇಲ್ಲಿ ಫೌಂಟನ್ ಇಲ್ಲಿಂದನೂ ಕಾಣ್ತಾ ಇದೆ ಎಷ್ಟು ಚೆನ್ನಾಗಿ. ಈ ಬಾಗಿಲಿಂದನೂ ಹೊರಗಡೆ ಹೋಗ್ಬೋದು, ಆಮೇಲೆ ಹೋಗೋಣ. ಇದು ಗೇಮ್ ರೂಮ್, ಮಕ್ಳು ಕೂತ್ಕೊಂಡು ಆಟ ಆಡಕ್ಕೆ, ವಿಶ್ರಮಿಸ್ಕೊಳಕ್ಕೆ ತುಂಬಾ ಚೆನ್ನಾಗಿದೆ ಜಾಗ ಇಲ್ಲಿ. ಓ, ಈ ವ್ಯೂ ನೋಡ್ಬೇಕು, ನಿಜವಾಗ್ಲೂ ಈ ವ್ಯೂನ ನೋಡ್ಬೇಕು. ಎಲ್ಲ ತುಂಬಾ ಸುಂದರವಾಗಿರೋ ಮನೆಗಳಷ್ಟೂ ಇಲ್ಲಿ ಕಾಣಿಸ್ತಾ ಇದೆ. ಫೌಂಟನ್ ನೋಡಿ ಏನ್ ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಆಂಗಲ್ ಇಂದ. ಮತ್ತೆ ಈ ಆಂಗಲ್ ಇಂದ ಈ ಮನೆ, ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ಮನೆ. ಇಲ್ಲಿಂದನೂ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲಿ ಮನೆಗಳು, ಬ್ಯೂಟಿಫುಲ್ ಮನೆಗಳಿದೆ ಅಲ್ಲಿ. ಇಲ್ಲಿ ಕುತ್ಕೊಳ್ಳೋಕೆ ಎಷ್ಟು ಆರಾಮಾಗಿದೆ ನೋಡಿ ಜಾಗ. ಆರಾಮಾಗಿ ಇಲ್ಲಿ ಕುತ್ಕೊಂಡು ಆ ಫೌಂಟನ್ ನೋಡ್ತಾ ಕೂತ್ಕೊಂಡ್ಬಿಟ್ರೆ ಎಲ್ಲ ಮನ್ಸಲ್ಲಿರೋ ಒಂದು ಯೋಚನೆಗಳು, ಆಲೋಚನೆಗಳು ಎಲ್ಲದನ್ನು ಬಿಟ್ಟು ಆರಾಮಾಗಿ ಆ ಪ್ರಕೃತಿನ ನೋಡ್ತಾ ಹೀಗೆ ಕೂತ್ಕೊಂಡ್ಬಿಟ್ರೆ ಆಗೋಯ್ತು. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್. ಇವಾಗ ಅಲ್ಲಿ ಬರುವಾಗ ಇನ್ನೊಂದು ಜಾಗ ನೋಡಿದೆ, ಅಲ್ಲಿ ಏನಿದೆ ನೋಡೋಣ ಬನ್ನಿ. ಓ, ಪಿಯಾನೋ. ಇಲ್ಲಿ ಏನಿದೆ ನೋಡೋಣ. ಹಾ, ಓ, ಹೋಮ್ ಥಿಯೇಟರ್, ಮೀಡಿಯಾ ರೂಮ್ ಏನ್ ಚೆನ್ನಾಗಿದೆ ನೋಡಿ ಇಲ್ಲಿ. ಆ ಕಲರು ಇಲ್ಲೇ ಕುತ್ಕೊಂಡು ನೋಡ್ಬೋದು, ಥಿಯೇಟರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಆರಾಮಾಗಿ ಕುತ್ಕೊಂಡು. ನಮ್ಮ ಭಾರತದಲ್ಲೂ ಈಗ ಸುಮಾರು ಮನೆಗಳಲ್ಲಿ ಆ, ಈ ಮಿನಿ ಹೋಮ್ ಥಿಯೇಟರ್ ಅಂತ ಏನು ಹೇಳ್ತಾರೆ ಅದನ್ನ ಮಾಡ್ಕೊಂಡಿರ್ತಾರೆ. ನನ್ಗೆ ಆ ಸ್ಕ್ರೀನ್ ತುಂಬಾ ಇಷ್ಟ ಆಯ್ತು. ಈ ಸ್ಕ್ರೀನ್ ನೋಡಿ ಇಲ್ಲಿ, ಆ ಥಿಯೇಟರ್ ತರ ಇಲ್ಲೂ ಒಂದು ಸ್ಕ್ರೀನ್ ಇದೆ. ಎಷ್ಟು ಚೆನ್ನಾಗಿದೆ ಇದು ಐಡಿಯಾ ಇದು. ನೀಟಾಗಿ ಒಂದ ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಜನ ಎಂಟು ಜನ ಕುತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಬೋದು ಇಲ್ಲಿ. ಬ್ಯೂಟಿಫುಲ್. ಅವು ಪ್ರೊಜೆಕ್ಟರು ಇದೆ ಅಲ್ಲಿ, C D player, music player ಎಲ್ಲವೂ ಇದೆ ಇಲ್ಲಿ. ವಾವ್. ಸೊ ಮೇಲೂ ಸುಮಾರು ಬೆಡ್ರೂಮ್ ಬಿಟ್ಟು ಎಲ್ಲದನ್ನು ನೋಡಿದ್ದೀವಿ. ಈ ಫೌಂಟನ್ ಯಾಕೋ ನನ್ನನ್ನು ಸೆಳಿತಾನೆ ಇದೆ, ಸೆಳಿತಾನೆ ಇದೆ. ಒಂದ್ಸಲ ಬಾಲ್ಕನಿಗೆ ಹೋಗಿ ನೋಡೇ ಬಿಡೋಣ ಬನ್ನಿ.
Wow. Oh my God, ಎಷ್ಟು ಚೆನ್ನಾಗಿದೆ ಅಲ್ಲ. ಮನೆ ಹಿಂದೆನೆ ಈ ರೀತಿ ಇದ್ರೆ ಎಲ್ಲೂ ಹೋಗ್ಬೇಕು ಅಂತ ಮನ್ಸು ಬರೋದೇ ಇಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಆಮೇಲೆ ಇಲ್ಲಿಂದ ನೋಡಿದ್ರ, ಇಲ್ಲಿ ಕುತ್ಕೊಂಡ್ರೆ ಸಂಜೆ ಹೊತ್ತು ಟೀ ಕುಡಿಯೋಕೆ, ಆ ಫ್ಯಾಮಿಲಿ ಜೊತೆ ಕುತ್ಕೊಂಡು ಮಾತಾಡಕ್ಕೆ ಎಷ್ಟು ಪ್ರಶಾಂತವಾಗಿದೆ ನೀರ್ ಪಕ್ಕದಲ್ಲಿ. ಇಲ್ಲಿ ಬಂದ್ರೆ ನಮ್ಮ ಅಣ್ಣವರ ಒಂದು ಹಾಡು ನೆನಪಾಗ್ತಾ ಇದೆ, ಆ ಗೊಂಬೆಯ ಪ್ರೇಮ ಸಂಜೆಯ ಅಲ್ವಾ. ಎಷ್ಟು ಪ್ರಶಾಂತವಾಗಿದೆ ನೋಡಿ ವಾತಾವರಣ, ತುಂಬಾನೇ ಚೆನ್ನಾಗಿದೆ ಇದು. ಬನ್ನಿ, ಎಷ್ಟು ನೋಡಿದ್ರು ಸಾಕಾಗ್ತಾನೆ ಇಲ್ಲ. ಓ, ಇಲ್ಲಿ ಒಂದು ನೀವು ಗಮನಿಸಿದ್ರ, ಇಲ್ಲಿ ಮೇಲ್ ನೋಡಿ, ಪೂರ್ತಿ ನಮ್ಮ ಭೂಮಂಡಲನೇ ಇದೆ ಇಲ್ಲಿ. ಎಷ್ಟು ಚೆನ್ನಾಗಿದೆ. ಆ ಭೂಗ್ರಹದ ಒಂದು ಚಿತ್ರಪಟನ ಮೇಲ್ ಹಾಕಿದ್ದಾರೆ. ಬಹಳ ಇಷ್ಟ ಆಯ್ತು ನನಗೆ ಇದು, ತುಂಬಾ ಚೆನ್ನಾಗಿದೆ ಇದು. ಇಲ್ಲಿಂದ ಈಗ ಮೇಲಿಂದ ಕೆಳಗಡೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ವಾ. Anu, thank you so much for letting me uh, go through your house. It's a wonderful, wonderful house.
Thank you.
Yeah.
Thank you.
And Anu, since how long you have been in this house?
This house we have been for about nine years, but in the, in the neighborhood we have been here for twenty years.
Okay. twenty years in this neighborhood.
twenty years in this neighborhood.
So how safe is this neighborhood?
Uh, very safe because uh, I tend to go for walks very early in the morning when it is pitch dark.
Huh.
And sometimes I go late at nights, like around ten, ten thirty, and it, it's safe, you know.
Okay. Very safe.
Yeah.
Yeah, I noticed that while, uh, you know, coming to your place, the security is uh, pretty, you know, tight, and it, it, it is really nice.
Mm-hmm. Yes, tight. Mm-hmm. Mm-hmm. Yeah.
And Anu, are there any Indians in this neighborhood?
Yes, uh, quite a few actually. We have probably twelve percent, uh, if not more, percentage of uh, Indians in the neighborhood.
Okay. Wow.
There are only seventy homes and uh, in the in this neighborhood.
Okay. Oh, just seventy in this neighborhood. Okay.
And everybody pretty much knows everybody, very family friendly and a lot of children, and it's it's a Beautiful neighborhood.
Okay. Yeah. Yeah.
Very friendly and just very warm people.
Lovely.
We get together.
So you almost know everybody in this neighborhood.
I do. I do.
Yeah?
Mm-hmm.
Okay. Are you celebrate festivals and all that together?
Yes, a lot of uh, the Indians, they uh, friends we have, they celebrate uh, Diwali party.
Uh-huh.
They have a Diwali party, and we do a holiday party because we combine all the festivals and you know just invite friends, not from just the neighborhood, but you know outside of the neighborhood, friends.
Oh. Yeah. Yeah.
We love celebrations.
Okay.
We love celebrations.
Lovely.
We love to entertain, and um, mm, yeah, it's nice.
Yeah. That is nice. Yeah. And Houston is, you know, everybody loves Houston because the weather, opportunities, job opportunities.
Mm-hmm. Mm-hmm. Yeah, very diverse.
So very diverse, exactly. And so many activities and, uh, and huge Indian crowd, right?
Mm-hmm. Very, yeah, big, uh, huge Indian Indian population.
Indian population.
And my mom always says, you know, I hope they do their work like, you know, following our faith and, you know, um, making sure that we do always do something for the greater good, not just for self.
Yeah. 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 Correct. True.
Yeah.
Very true. Like you're all doing, you know, you're all role models to the youngsters. You know, honestly, because I have been seeing you for the past, uh, uh, twenty years now, you know, how you're um, associated with, uh, Pratham and doing a great job, you know, in the education field.
Oh, thank you. Mm-hmm.
So educating underprivileged children in, uh, India.
Mm-hmm.
It is very touchy. When I came to know about the work you are doing from here, see, normally what happens, Anu, people sitting in India, normally they think Indians who come, uh, to Western countries are only for opportunities or to make money.
Mm-hmm. Mm-hmm. Mm-hmm.
That is, uh, uh, the mindset they have.
Mm-hmm. Mindset.
But when we come here and see actually, you know, you're all, you live here, but always, you know, you're responding to the causes in India all the time.
Mm-hmm. Yeah, yeah, yeah,
You raise funds to do, you know, social causes in India.
yeah.
So that is, uh, you know, very inspiring.
The heritage, yeah. Mm-hmm.
Yeah, very inspiring.
Love going to India. I just, the warmth and the, you know, like the natural warmth that people show and give, whether they have something big to offer, nothing to offer, they're just happy to see you.
Yeah, correct.
That always touches me.
Yes, ve-, very true, very true.
Always.
And the social work, you know, you're all doing, especially sitting here for India, you know, you're doing so much, uh, that always touched my heart. Yeah.
Thanks, thanks.
Thank you, Anu, once again for letting me, uh, tour your home.
Pleasure.
Yeah.
Always a pleasure.
Thanks, Anu.